ಅತ್ತಿಯವರ, ಅತ್ತಿಯವರ.
ಓ, ಅಳಿ ಅಂದ್ರೆ ನೀವೇನಾ? ಹ್ಞೂ, ಬರ್ರಿ ಕುತ್ಕೊಳ್ರಿ. ಹ್ಞೂ, ಏನು ಅಪರೂಪಕ್ಕೆ ಬಂದ್ಬಿಟ್ಟಿರಾ? ಇನ್ನ ಮದುವೆ ಡೇಟ್ ಯಾವಾಗ ಏನು ಎತ್ತ ಅಂತೇಳಿ ನಿಮ್ಮ ಅಪ್ಪ ತಿಳಿಸ್ಲಾ ಇಲ್ಲ, ನೀವು ಬರಲಿಲ್ಲ ಈ ಕಡೆಕ.
ಅಯ್ಯೋ, ಅಪ್ಪಂಗ ಹೊಲ್ದಾಗ ಅಡಿಕೆ ಸಸಿ ನೆಡ್ಬೇಕಿತ್ತಂತ, ಅದಕ್ಕೆ ಅವನು ನರ್ಸರಿ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡಕತ್ತಾವಿ. ಅದಕ್ಕೆ ಸ್ವಲ್ಪ ಅಪ್ಪ ಬ್ಯುಸಿ ಅವನ ಕಣತೆ.
ಹೌದೇನಾ? ಹ್ಞೂ ಸರಿ ಕುತ್ಕೊಳಪ್ಪ. ಇವತ್ತೇನು ಅಪರೂಪಕ್ಕೆ ಬಂದ್ಬಿಟ್ಟು, ಇವತ್ತೇನು ಲವರ್ಸ್ ಡೇ ಅಂತ ಬಂದ್ಬಿಟ್ಟಿದ್ಯಪ್ಪ? ಹ್ಞೂ, ನನ್ನ ಮಗನೂ ಅವ್ಳ ಸೊಸೆ, ನನ್ನ ಸೊಸೆಗ ಹೇಳ್ತಿದ್ದ ಫೋನಾಗ, ಇವತ್ತು ಲವರ್ಸ್ ಡೇ ಮೇ ಅಂತೇಳಿ.
ಹೌದ್ರಿ ಅತ್ತೆ, ಇವತ್ತು ಲವರ್ಸ್ ಡೇ ಐತಲ್ಲ, ಅದಕ್ಕೆ ಪುಷ್ಪನ ಒಂಚೂರು ಹೊರ ಕರ್ಕೋಮ ಅಂತೇಳಿ ಬಂದೆ. ಆಕೆ ಇಲ್ಲಿ ಕಾಣ್ತಾನೆ ಇಲ್ಲ. ಯಾಕ ಒಂದು ವಾರ ಆಯ್ತು, ಫೋನ್ ಮಾಡಿದ್ರೆ ಫೋನ ತೆಗಿಯೋಲ್ಲು, ಒಂದು ಮೆಸೇಜ್ ರಿಪ್ಲೈ ಕೊಡೋಲ್ಲು, ಯಾಕ?
ಅಯ್ಯೋ, ಹಾಕಿದೊಂದು ಗೋಳು ಕಣಪ್ಪ. ಹ್ಞೂ, ಮೂರೊತ್ತು ಒಳಗ ಇರ್ತಾಳೆ, ನಾನೆಲ್ಲೂ ಹೋಗಕ್ಕಿಲ್ಲ ಅಂತಲ್ಲ. ನಾನು ಹಂಗು ಅಂದಿ. ಹಾಂ, ಬೆಳಗ್ಗೆ ಅವ್ರ ಹತ್ಗೇನು ಅಂದ್ಲು, ಅಯ್ಯೋ ಹೋಗ್ಬಾರೆ ಪುಷ್ಪ, ನಿಮ್ಮ ಹುಡುಗನ ಜೊತೆಗೆ ಮದುವೆ ಆದ್ಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ ಹೋಗ್ಬಾರೆ ಅಂದರೆ, ಅಯ್ಯೋ ಇಲ್ಲ ಕಣತ್ಕೆ, ನಾನು ಎಲ್ಲೂ ಹೋಗಲ್ಲ, ನಂಗೆ ಎಲ್ಲೂ ಹೋಗಕ್ಕೆ ಇಷ್ಟಿಲ್ಲ ಅಂತಲ್ಲ ಕಣಪ್ಪ.
ಹೌದೇನಾ ಅತ್ತೆ? ಅತ್ತೆ ಕಳಿಸ್ರಿ ಅತ್ತೆ, ಹೊರಗಡೆ ಸುತ್ತ ಆಡ್ಕೊಂಬತ್ತೀವಿ, ಕಳಿಸ್ರಿ ಅತ್ತೆ. ನಾವು ಹೊರಗೆ ಹೋದ್ರೆ ತಾನೇ ಗೊತ್ತಾಗೋದು. ಹ್ಞೂ, ನಾಲ್ಕು ಮಂದಿ ನೋಡಿ ಅಯ್ಯೋ ನೋಡು ಏಟ್ ಚೆನ್ನಾಗೈತೆ ಜೋಡಿ ಅನ್ನೋದು. ಕಳಿಸಿ ಅತ್ತೆ, ಕಳಿಸಿ ಅತ್ತೆ.
ಸರಿ ಇರಪ್ಪ, ಕೂಗ್ತೀನಿ. ಆಕೆ ಏನಾರು ಒಪ್ಕೊಂಡ್ರ ಬತ್ತಾಳ, ಇಲ್ಲ ಅಂದ್ರೆ ಇಲ್ಲ ಕಣಪ್ಪ, ಇರೋ ಕೂಗ್ತೀನಿ. ಪುಷ್ಪ, ಪುಷ್ಪ ಬಾರವ ಹೊರಕ. ಹಾಂ, ಇಲ್ಲಿ ನಿಂಗೆ ಅಣ್ಣಾಗೋನ್ ಬಂದಾನೆ ಬಾಯಲ್ಲಿ. ಯವ್ವ, ಅವನಿಗೂ ನನಗೂ ಮದುವೆ ಆದ್ಮ್ಯಾಗ ಬೇಕಾದ್ರೆ ಕಣ್ಣಾಗೋನು ಅಂತನು. ಹ್ಞೂ, ಇವಾಗ ನನಗೆ ಹೇಳಕ್ ಹೋಗ್ಬೇಡ ಸರಿ? ನಾನು ನಿಂಗೆ ಒಂದು ಕಿತಾಲ ಅಂತೇಳಿ 100 ಕಿತ ಹೇಳೀನಿ. ಅವನಿಗೂ ನನಗೂ ಮದುವೆ ಆದ್ಮ್ಯಾಗ ಬೇಕಾದ್ರೆ ಗಂಡಂಗ ಗಂಡ ಅಂತನ್ನು, ಅಲ್ಲಿವರೆಗೂ ನಿನ್ನ ಹೋಗ್ಬೇಡ ಅಷ್ಟೇ.
ಕೊಬ್ಬು ಕೊಬ್ಬು ಭಾಳ ಐತಿ ಈಗೀಗ. ಹ್ಞೂ, ನಮ್ಮ ಅಟ್ಟಿ ಯಾಕೆ ಬರಲಿ. ಹಾಂ, ನಮ್ಮ ಅವ್ವನ ಕೈಯಾಗ ಹೊಲ್ಸುಂಟು ಇಡ್ಸಿ ಇಡ್ಸಿ ಕೆಲಸ ಮಾಡಿಸಿ ಕೊಬ್ಬು ಕಡಿಮೆ ಮಾಡಿಸ್ತೀನಿ ಲೌಡಿಗ. ಏಟ್ ಕೊಬ್ಬ ಐತಿ. ಹಾಂ, ಹೆಂಗ ದಿಮಾಕಲ್ಲಿ ಮಾತಾಡ್ತಾಳೆ, ದಿಮಾಕಲ್ಲಿ ದಿಮಾಕಲ್ಲಿ ಲೌಡಿ.
ಅಲ್ಲ ಕಣೆ ಪುಷ್ಪ, ನಿಂಗೆ ಏನಾರು ಲಕ್ಷ್ಮಿ ಹೇಳೋದಾಗಿಂದ ಬುದ್ಧಿ ಭ್ರಮಣೆ ಗಿಮಣೆ ಆಗ್ಬಿಟ್ಟೈತೆ ಹೆಂಗ ನಿಂಗ? ಹಾಂ, ಒಳ್ಳೆ ಕೊದ್ದಾರ ತಿಮ್ಮಿ ಕುಂಟಂಗೆ ಕುಣಿತಿದ್ಯಲ್ಲ. ಹಳಿ ಮೈಯ ಬಂದವನೇ ಮುಚ್ಕೊಂಡು ಹೋಗ್ಬೇಕಷ್ಟೇ, ಇಲ್ಲ ಅಂದ್ರೆ ನೋಡು ಹೊಲ್ ಸುಂಟಿ ಹಿಡಿದು ಬುದ್ಧಿ ಕಲ್ಸ್ಬಿಡ್ತೀನಿ. ತಿಕೊ ಮುಚ್ಕೊಂಡು ಹೋಗಿ. ಹ್ಞೂ, ನಾಟಕ ಮಾಡ್ತೀಯನ ನೀನು? ಏ ಯವ್ವ, ನಂಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ ಅಷ್ಟೇ. ಹ್ಞೂ, 100 ಮಾತಾಡಿದ್ರು ಅಷ್ಟೇ ನೀನು. ಹ್ಞೂ, ನನಗೂ ವಯಸ್ಸು ಬಂದಿದೆ, ನನಗೂ 24 ವರ್ಷ ತುಂಬ 25 ನಡೀಕತ್ತೈತಿ. ಹಾಂ, ನಾನೇನು ಚಿಕ್ಕ ಹುಡುಗಿ ಅಲ್ಲ. ನಂಗೆ ಅವ್ನು ಬೇಡ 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 ಅಷ್ಟೇ. ಅವ್ನ ಬುದ್ಧಿ ಎಂತದು ಅಂತ ಹೇಳಿ ನನ್ನ ಕಡೆ ಗೊತ್ತೈತಿ, ನೀನು ನನ್ಗೆ ಹೇಳಕ್ ಹೋಗ್ಬೇಡ. ನಾನು ಅಕ್ಕಿನ ಆತನ ಜೊತೆ ಹೋಗಕ್ಕಿಲ್ಲ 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 ಅಷ್ಟೇ.
ಅಲ್ರಿ ಅತ್ತೆ, ಅಲ್ರಿ ಅತ್ತೆ, ಏಟ್ ಮಾತಾಡ್ತಾಳೆ ನೋಡ್ರಿ ಅತ್ತೆ. ಹಾಂ, ಇನ್ನೂ ಮದುವೆನೇ ಆಗಿಲ್ಲ, ಇವಾಗಲೇ ನಿನ್ನ ಬುದ್ಧಿ ಗೊತ್ತು, ಅದು ಗೊತ್ತು, ಇದು ಗೊತ್ತು ಅಂದ್ರೆ ನಾನು ಯಾವಳ ಜೊತೆ ಹೋಗ್ತೀನಿ, ಯಾವನ ಜೊತೆ ಹೋಗ್ತೀನಿ? ಹಾಂ, ನಾನಾಯ್ತು, ಕೆಲಸ ಆಯ್ತು, ಮನೆ ಆಯ್ತು ಅಂತ ಕುಂತೀನಲ್ಲತ್ತೆ. ಯಾಕತ್ತೆ ಈಕೆ ಹಿಂಗೆ ಆಡ್ತಾಳ ನಾನು ಕಂಡ್ರ?
ಸಮಾಧಾನ ಮಾಡ್ಕೊಳ್ಳಿ ಹೇಳಿ ಮಯ್ಯ, ಸಮಾಧಾನ ಮಾಡ್ಕೊಳ್ರಿ. ನಿಮ್ಮ ಎದುರುಗ ಹಿಂಗ ಎಲ್ಲ ಆಡಕತ್ತಾಳ, ಬೇಜಾರಾಗ್ಬೇಡ್ರಿ, ಸಮಾಧಾನ ಮಾಡ್ಕೊಳ್ರಿ.
ಮದುವೆ ಒಂದು ಆಲಿ ಸುಮ್ಮನಿರತ್ತೆ, ಇವಳು ಕೊಬ್ಬೆಲ್ಲ ಕರ್ಗಿಸ್ತೀನಿ. ಹಾಂ, ಲಕ್ಷ್ಮಿ ಮಾತು ಕಟ್ಕೊಂಡು ಇಲ್ದಿರೋದೆಲ್ಲ ಆಡಕತ್ತಾಳೆ, ಏಟ್ ಐತೆ ನೋಡ್ರಿ. ಹಾಂ, ದುರಂಕಾರ ಗತ್ತಲ ಐತಿ, ತಲೆ ಮ್ಯಾಗ ಕುಂತೈತಿ. ಹಾಂ, ನಾನಂತೂ ನೋಡಿ ನೋಡಿ ಬೇಸ ತಗೊಬಿಡ್ತು ಬಿಡ್ರಿ ನನ್ಗೆ. ಸುಮ್ಕತ್ತಾಗ ಮದುವೆನ ಬೇಡ ಬಿಡ್ರಿ ಅತ್ತೆ.
ಏ ಇಲ್ಲ, ಮೌನ್ ಮುಂದೆ ಎದುರಿಸ್ತಿದ್ಯಾ? ಹೋಗಲ್ಲ. ಹಾಂ, ನೀನಿಲ್ಲ ಅಂದ್ರೆ ಇನ್ನೂ ಒಳ್ಳೆಯವನು ಬಂದು ಮದುವೆ ಆಗಿ ಹೋಗ್ತಾನೆ. ನೀನಂತ ಕೆಟ್ಟ ನನ್ನ ಮಗುಗೆ ನಾನು ಮದುವೆ ಆಗಲ್ಲ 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 ಅಷ್ಟೇ. ನನಗೆ ನೀನು ಬೇಕಾಗಿಲ್ಲ, ಇದಾ ಹೇಳೋದು ನಾನು. ನನಗೆ ನೀನು ಬೇಡ ಬೇಡ ಬೇಡ. ಪುಷ್ಪ, ಮುಚ್ಚು ಬಾಯಿ, ಮುಚ್ಚ ಅಂತ ಹೇಳಿದ್ದು. ಇವಾಗ ಏನಾದ್ರು ನೀನು ಅವನ ಜೊತೆ ಹೋಗಿಲ್ಲ ಅಂದ್ರೆ ನನ್ನ ಮ್ಯಾಗಾಣೆ ನೋಡು, ಮುಚ್ಕೊಂಡು ಹೋಗ್ತಿರ್ಬೇಕಷ್ಟೇ. ಅಲ್ಲವೇ ಅಬ್ಬೆ, ಹಾಂ ಅಲ್ಲವೇ, ಅವನ ಸಲುವಾಗಿ ನನಗೆ ರೇಗ್ತಿಯಲ್ಲ ಯವ್ವ. ಅವ್ನು ಎಂತವನು ಅಂತ ಗೊತ್ತಾದ್ರೆ ನೀನು ಎಷ್ಟು ಕಟ್ಕಂತ ಅನ್ಕೊಂತೀಯ ಗೊತ್ತಾ? ಅವ್ನು ಅಷ್ಟು ಕಟ್ಕ ಗೊತ್ತೇನೆ ಯವ್ವ. ಅವ್ನು ಒಳ್ಳೆಯವನಲ್ಲ ಕಣೆ, ಅವ್ನ ಮಾತು ನಂಬೇಡ ಕಣೆ ಯವ್ವ, ಪ್ಲೀಸ್ ಕಣೆ ನಂಬೇಡವೆ. ಏಯ್, ಅವ್ನು ನಂಬೋದು ಬಿಡೋದು ನನಗೆ ಗೊತ್ತೈತಿ, ಹೋಗಂತ ಹೇಳಿದ್ದು, ಹೋಗ್ತಿರ್ಬೇಕಷ್ಟೇ. ಸರಿ ಕಣೆ ಯವ್ವ, ಹೋಗ್ತೀನಿ ಹೋಗ್ತೀನಿ, ಸುಮ್ಕಿರು, ಬೈಬೇಡ, ಹೋಗ್ತೀನಿ ಇರು.
ನನ್ನ ಚೆಲುವೆ ಮುದ್ದು ಚೆಲುವೆ, ಅವರ ಅವ್ವನ ಕೈಲಿ ಬಯಸ್ಕೊಂಡು ಬರ್ತಾವಳಲ್ಲೇ. ನನ್ನ ಚೆಲುವೆ ಮುದ್ದು ಚೆಲುವೆ, ಬಾ ಬಾ ಅಮ್ಮಿ, ನಿನ್ಗೆ ಇವತ್ತೈತಿ ಬಾ.
ಹೋಗಂತ ಹೇಳಿದ್ದು ಹೋಗು. ನಡಿಯೋ ನಡಿಯೋ, ಮಿಟು ಕೊಡ್ಸೋಣ ಮಗನ, ನಿನ್ಗೆ ಇವತ್ತು ಹಣಗೈ ನೀರ್ಗೈ ಮಾಡ್ತೀನಿ ನಡಿ. ನಡಿಯೋ ಪುಟ್ಟಿ ಮಗನ, ನಿಂಗೆ ಐತ್ ನಡಿ.
ಬಾ ಬಾ ಬಾ, ಹೋಗೋಣ, ಗಾಡಿಯಾಗ ಹೋಗೋಣ, ಬಾ ಬಾ. ಗಟ್ಟಿಯಾಗಿ ಇಟ್ಕೊಳ್ಳಿ ಏನನ್ ಲವರು, ಗಟ್ಟಿಯಾಗಿ ಇಡ್ಕ. ಹ್ಞೂ, ನಾನು ನೀನು ನಾಳೆ ಮದುವೆ ಆಗಿ ಇದೇ ರೋಡಾಗ ಇದೇ ಓಣಿಯಾಗ ಬರ್ಬೇಕು, ಗಟ್ಟಿಯಾಗಿ ಇಟ್ಕೊಳ್ಳಿ.
ಏನ್ ಮಿಟ್ರು ಕೊಡ್ತಾನ? ಸುಮ್ಕ ಹೋಗ್ಬಿಟ್ರೆ ಚಂದ ಇರ್ತಾವ. ನನಗೆ ಮೊದ್ಲ ಕ್ಯಾಣತ್ ಮಡ್ಗೈತಿ, ಸುಮ್ಕ ನಡಿ ಅಂತದ್ದಿದ್ದು. ಹ್ಞೂ, ನಿನ್ ಜೊತೆಗೆ ನನಗೆ ಬರೋಕ ಇಷ್ಟ ಇಲ್ಲ. ಇಲ್ಲಿ ಗಾಡಿ ಎದುರಿಸ್ಕೊಂಡು ನಿಂತಾನ. ಏಯ್, ಇದಕ್ಕೆ ಎಕ್ಲ ಕರ್ಕೊಂಡ್ ಬಂದಿದ್ದಿ ಕಬ್ಬನ್ ಗದಿತ್ತಕ? ಹಾಂ, ನಾವೇನು ಕಳ್ಳಾಟ ಆಡಕ್ ಬಂದಿವೇನ? ಅಯ್ಯೋ ಮಿಟ್ರು ಕೊಡ್ತಾನ, ಮುಚ್ಕೊಂಡು ನಿಲ್ಸ್ಬಿಟ್ಟು ಕರ್ಕ ನಡಿ ಅಟ್ಟಿಯಾಕ.
ಏ ಬಾರಿ ಸುಮ್ಕ, ಅಲ್ಲಿ ಗಾಡಿ ನಿಂದ್ರಿಸ್ತೀನಿ ಬಾ. ಹ್ಞೂ, ಅಲ್ಲಿ ನಿಮ್ಮ ಫ್ರೆಂಡ್ ಬಂದವಳೆ, ಅದಕ್ಕೆ ಹಾಂ ಅದು ಅವಳು ನಿನ್ನ ಫ್ರೆಂಡ್ ಇದ್ದಾಳಂತಲ್ಲ ಬೆಂಗಳೂರವಳು, ಆಕಿ ಬಂದಾಳ, ಅವಳು ಫೋನ್ ಹಚ್ಚಿದ್ಲು. ಹಾಂ, ನಿನ್ನ ಸಿಮ್ ನಿನ್ನ ಫೋನ್ ನಾನು ಇಸ್ಕೊಂಡಿದ್ದಿಲ್ಲ, ಆವಾಗ ನೀ ಆ ನಂಬರ್ ಎತ್ಕೊಂಡಿದ್ದಿ, ಅದಕ್ಕೆ ಆಕಿ ಇಲ್ಲಿ ಕಬ್ಬನ್ ಗದ್ದೆ ಹತ್ರ ಬಂದೀನಿ ಅಂದವಳು, ಅದಕ್ಕೆ ನಿಂಗೆ ಕರ್ಕೊಂಡು ಬಂದಿದ್ದು ಬಾ.
ಏ, ನಾನು ಎಲ್ಗೂ ಬರಕಿಲ್ಲ, ನಾನು ಎಲ್ಗೂ ಬರಕಿಲ್ಲ, ನಿಲ್ಸಲ್ಲ. ನಂಗೆ ಯಾವ ಫ್ರೆಂಡು ಇಲ್ಲ, ಏನೂ ಇಲ್ಲ. ಹ್ಞೂ, ನಾವು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿದ್ದವಳು, ನನಗೆ ಯಾವ ಫ್ರೆಂಡ್ ಇರ್ತಾರೆ? ಮುಚ್ಕೊಂಡು ನಿಲ್ಸ. ಹ್ಞೂ, ಇಂಥವೆಲ್ಲ ಮಾಡಿ ಅಂದ್ರೆ ನೋಡು ಒದ್ದಾಬಿಡ್ತೀನಿ, ಇಳಿಸು ಅಂತ ಹೇಳಿದ್ದು.
ಇಳಿಸ್ಬೇಕಾ ಇಳಿಸ್ಬೇಕಾ? ಇರು, ಇಳಿಸ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಮಿಂಡ್ರು ಗುಡ್ತಾನೆ, ಹಿಂಗೇನ ಬೀಳ್ಸೋದು? ನಡ ಹೋಯ್ತಲ್ಲ, ಯವ್ವ, ನನ್ನ ನಡ ಹೋಯ್ತು. ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ, ಇವನು ಅವನ ಹುಚ್ಚು ಸವಸಾಗೈತಿ. ಯಪ್ಪ, ನಂಗೆ ನಡ ನೋಯ್ತೈತಿ. ನಮ್ಮ ಮೌನ ಹೋಗಲ್ಲ ಅಂದ್ರೆ ಇವ್ರ ಜೊತೆ ಕಳ್ಸಿದ್ಲು.
ನಿಂಗೆ ನಡನಾಯ್ತಾ ನಡನಾಯ್ತಾ ನಿಂಗೆ? ಇರು ಇರು, ಎತ್ಕೊಂತೀನಿ ಇರು, ಎತ್ಕೊಂತೀನಿ ಇರು.
ಬಿಡೋ ಬಿಡೋ, ಹುಚ್ಚ ತಿಕ್ಕಡ ಬಿಡೋ, ಎದಕ್ಕೋ ಹಿಂಗೆ ಎತ್ಕೊಂಡು ಹೋಗ್ತೀಯ ಬಿಡೋ. ಅಯ್ಯೋ ಹುಚ್ಚ ಮಲ್ಲ ಬಿಡೋ, ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ಈ ಹುಚ್ಚನಿಂದ ಕಾಪಾಡಿ, ಯಾರು ಕಾಪಾಡಿ.
ಇವತ್ತು ಲವ್ ಡೇ. ಹಾಂ, ಇವತ್ತು ಲವ್ ಡೇ, ಲವ್ ಮಾಡಬೇಕು ಬಾ ಬಾ. ಅದಕ್ಕೆ ಕಬ್ಬನ್ ಗದ್ದೆ ಕರ್ಕೊಂಬಂದಿನಿ ಬಾ ನೀನು. ಇವತ್ತು ಲವ್ ಡೇ, ಲವ್ ಡೇ.
ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಅಯ್ಯೋ ಹುಚ್ಚು ಬಿಡೋ ಬಿಡೋ, ಯಾರು ಕಾಪಾಡಿ. ನಮ್ಮಮ್ಮ ನನ್ನ ನಿನ್ನ ಜೊತೆ ಕಳಿಸಿ ನನ್ನ ತಪ್ಪು ಮಾಡಿಬಿಟ್ಲು ಬಿಡೋ. ನಾನು ಬಂದಲ್ಲ, ಅವಳು ಬೈದ್ಲು ಅಂದ್ಬಿಟ್ಟು ನನ್ನ ತಪ್ಪು ಬಿಡೋ ಬಿಡೋ, ಯಾರು ಕಾಪಾಡಿ.
ಯಾರು ಬರಕಿಲ್ಲ ನೀನು ಕಾಪಾಡಕ್ಕೆ, ಯಾರು ಬರಕಿಲ್ಲ. ಸುಮ್ಕಿರು ಸುಮ್ಕಿರು ಅಷ್ಟೇ. ಅದಕ್ಕೆ ನಿನ್ನ ಕೆಳಗೆ ಬೀಳ್ಸಿದ್ದು, ನಡ ಹೆಂಗ್ ಮುರಿದೋಯ್ತು ನೋಡ್ದ. ಬಾ ಬಾ.
ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಈ ಹುಚ್ಚ ನನಗೆ ಏನಾರು ಮಾಡ್ಬಿಡ್ತಾನೆ, ಕಾಪಾಡಿ ಪ್ಲೀಸ್, ಯಾರು ಕಾಪಾಡಿ.
ಅಮ್ಮ, ಅಲ್ಲಿ ಯಾರು ಕಾಪಾಡಿ ಕಾಪಾಡಿ ಅಂತ ಹೋಗ್ತಿದ್ದಾರಲ್ಲ, ನನಗಂತೂ ಸೌಂಡ್ ಬರ್ತಿದೆ, ನಿನಗೆ ಗೊತ್ತಿಲ್ವಮ್ಮ?
ಹೌದು ಕಣೋ ಚಿನ್ನಾರಿ ಮುತ್ತ, ಈ ವಾಯ್ಸ್ ಕೇಳ್ತಿದ್ರ ಅರ್ಚನಾ ಒಂದು ಮಗಳು ಪುಷ್ಪಂದ ವಾಯ್ಸು. ಹ್ಞೂ, ನಾನು ಆ ಹುಡುಗಿ ಮಾತಾ ಕೇಳೀನಿ, ಆ ಹುಡುಗಿನ ಕಿರ್ತಿರಂಗೈತಿ. ನಡಿ, ಯಾರಂತ ನೋಡೋಣ ಫಸ್ಟು. ಅಯ್ಯೋ, ಯಾವ ಹುಡುಗಿನ ಏನಾಯ್ತು ಹಿಂಗೆ ಕಾಪಾಡಿ ಕಾಪಾಡಿ ಅಂತ ಕರ್ತಿದೆ ನಡಿ. ಇವಳು ಚಿನ್ನಮ್ಮ ಇನ್ನೂ ಬರ್ಲಿಲ್ಲೇನ? ಬಾ ತಿರ್ಗಾಡ್ಕೊ ಬರುವ ಅಂತ ಕರ್ಕೊಂಬಂದ್ಲಿ ಇಲ್ಲಿ ಹೊರಡಕ್ಕ, ಇನ್ನೂ ಬಂದಿಲ್ಲ ಈಕಿ. ಯಾಕಮ್ಮ ಇಬ್ರು ಹಿಂಗನ ಗರ್ಭಾಡ್ದವ್ರಂಗೆ ನಿಂತೀರ? ಇದ್ರ ಮ್ಯಾಗ ಏನಪ್ಪ ಕೌಲಿ ಏರಿ ಮ್ಯಾಗ ಎದಕ್ಕ ಇದ್ರ ಮ್ಯಾಗ ನಿಂತ್ಕೊಂಡಿರ? ಏ ಚಿನ್ನಮ್ಮ ಚಿನ್ನಮ್ಮ, ಅಲ್ಲಿ ಯಾವುದೋ ಹುಡುಗಿ ಕಾಪಾಡಿ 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 ಅಂತ ಐತಿ ಕಣೆ. ಅದ್ರ ಮಾತು ಕೇಳಿಸ್ಕೊಂಡು ನಿಜವಾಗ್ಲೂ ಪುಷ್ಪ ಇದ್ದಂಗೆ ಐತಿ ಕಣೆ ಆ ಹುಡುಗಿ ಮಾತು. ನಡಿ, ಯಾರು ಅಂತ ನೋಡು ಮತ್ತೆ. ಏ ಚಿನ್ನಾರಿ ಮತ್ತ ನಡಿಯೋ, ಫಸ್ಟ್ ಕರ್ಕ ನಡಿಯೋ, ಕರ್ಕ ನಡಿಯೋ ನಡಿಯೋ.
ಬಾರಿಯವ್ವ ಬಾರಿಯವ್ವ, ಯಾರು ನೋಡಮ್ಮ ಬಾರಿಯವ್ವ.
ಏ ನಿಮ್ಮಿಬ್ರಿಗೂ ಎಲ್ಲ ಭ್ರಮೆ ಇರಬೇಕು. ಯಾರು ಕಿರುತ್ತಾರೆ, ಯಾರು ಕಿರ್ಚಕ್ಕಿಲ್ಲ, ಸುಮ್ಕಿರ್ರಿ. ಅಯ್ಯೋ ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಬಾರಮ್ಮ. ಹ್ಞೂ, ಈ ಹೊಲ ಯಾರ್ದು? ಗೌಡ್ರದಲ್ಲ, ನಮ್ಮ ಅಣ್ಣಂದಿ, ನಮ್ಮ ಅಣ್ಣನ ಹೊಲಕ್ಕೆ ಬಂದಿರಂಗವ್ರ ಯಾರೋ ಏನೋ ಗೊತ್ತಿಲ್ಲಲ್ಲ. ಆ ಊರವ್ರು ಯಾರು ಕರ್ಸಮ್ಮ, ಸುಮ್ಕಿರು. ಸುಮ್ಕ ನಾವು ಹೋಗಿ ಬಂದ್ರೆ ಅನುಮಾನ ಬರುತ್ತಾ? ಯಾರಿಗಾರು ಫೋನ್ ಹಚ್ತೀನಿ. ಏ ಅಮ್ಮ, ಯಾರು ಕಿರ್ಚಿದ್ದಾರೆ ಸುಮ್ಕಿರೇ ಅಮ್ಮ. ಹ್ಞೂ, ಯಾರು ಕಿರ್ಚಿರೋದು ಮಾತೇ ಬರ್ತಿಲ್ಲ, ಯಾರು ಕಿರ್ತಿದ್ದಾರೆ ಸುಮ್ಕಿರು. ಏ ದಿಟ ಹೇಳಕತ್ತವಿ ಕಣೆ, ಸುಮ್ಮನೆ ಕಿವಿ ಕೊಟ್ಟು ಕೇಳಿಸ್ಕ ಫಸ್ಟು. ಯಾರೋ ಕಿರ್ಚಕತ್ತಾರ ಹೂ ಹೆಂಗಸ್ರು, ಸುಮ್ಮನೆ ಕೇಳಿಸ್ಕೊಂಡು ಬಾ. ಯಾರು ಅಂತ ನೋಡು ಮತ್ತೆ ಫಸ್ಟು. ಸಾವುಕಾರಂಗ ಗೌಡಂಗ ಫೋನ್ ಹಚ್ಚು, ಗೌಡಂಗ ಬೇಡ ಸಾವುಕಾರಗ ಫೋನ್ ಹಚ್ಚು. ಇಬ್ರು ಸಾವುಕಾರದಲ್ಲ ಒಬ್ರು ಸಾವುಕಾರಕ್ಕೆ ಫೋನ್ ಹಚ್ಚು. ಹ್ಞೂ, ಇಲ್ಲಿ ಬರ್ರಿ ಅಂತಾನು. ಹೊಲ್ದತ್ರಕ್ಕೆ ಹೋಗಿ ನೋಡಮ್ಮ ಏನು ಎತ್ತ ಅಂತೇಳಿ ಹಚ್ಚು ಹಚ್ಚು. ಕಾಪಾಡಿ ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ ಅಮ್ಮ ಕಾಪಾಡಿ. ಅಯ್ಯೋ ಬಿಡೋ ಬಿಡೋ ಹುಚ್ಚ ಬಿಡೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಬಿಡೋ ಬಿಡೋ.
ಹೌದೇ ಮಮ್ಮಿ, ಯಾವುದೋ ಹುಡುಗಿ ಕಿರ್ಚ್ಕೊಂತಿದ್ದೆ. ನಡಿ ನಡಿ, ಯಾರು ಅಂತ ನೋಡೋಣ. ಇರು, ಫಸ್ಟ್ ಸಾಕರ್ ಮಮ್ಮ ಫಸ್ಟ್ ಹಚ್ಬಿಡ್ತೀನಿ, ಅವರ ಬರಲಿ. ಹ್ಞೂ ಇರು.
ಹಲೋ, ಊರ್ ಸಾವ್ಕರ್ ರಂಗ ಸ್ಪೀಕಿಂಗ್. ಯಾರು ಮಾತಾಡಕತ್ತೀರಿ?
ಮಮ್ಮ ಮಮ್ಮ, ನಾನು ಇವರು ಯಾರಪ್ಪ, ಚಂದ್ರಕಲಾ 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 ಮಗಳು ಚಿನ್ನಮ್ಮ ಚಿನ್ನಮ್ಮ. ಹ್ಞೂ, ಇಲ್ಲಿ ಗೌಡ್ರ ಗದ್ದೆ ಇದೆಯಲ್ಲ, ನಮ್ಮ ಗೌಡ್ರ ಮಮ್ಮ ಇದೆಯಲ್ಲ, ಅವ್ರ ಗದ್ದೆಯಾಗ ಯಾವುದೋ ಹುಡುಗಿ ಕಿರ್ಚ್ಕೊಂತೈತಿ ಕಬ್ಬನ್ ಗದ್ದೆಯಾಗ. ಯಾವ ಹುಡುಗಿ ಏನು ಅಂತ ಗೊತ್ತಿಲ್ಲ, ಪಟ್ನ ಬರ್ತೀರೇನಾ?
ಹೌದೇ? ಗೌಡ್ರ ಗತಿಯಾಗ ಗೌಡ್ರನ್ನ ಕರ್ಕೊ ಬರ್ಬೇಕಮ್ಮ. ನಿಮ್ಮ ಮಾವ ತಾನೆ, ನಿಮ್ಮ ಅವನ ಗತಿಯಾಗ ಯಾವುದೋ ಹುಡುಗಿ ಕಿರ್ಚ್ಕೊಂತೈತಾ? ಅಯ್ಯೋ ಅಯ್ಯೋ, ಬರ್ತೀನಿ ರಮ್ಮ, ಇಲ್ಲೇ ಪಕ್ಕದ ಗತಿಯಾಗ ಇವನಿ. ನನ್ನ ಗದ್ದೆ ಹತ್ರ ಬರ್ತೀನಿ, ಈ ಕಡೆ ಬರ್ರಿ. ಎಲ್ಲಿ, ಕಬ್ಬನ್ ಗತಿಯಾ ಇಲ್ಲಾಂದ್ರೆ ಅಡಿಗೆ ಗತಿಯಾ?
ಹಾಂ, ಕಬ್ಬನ್ ಗದ್ದೆ, ಕಬ್ಬನ್ ಗದ್ದೆ ತೇವ್ರಿ, ಇದು ಕಾವಲಿ ಪಕ್ಕ ಇದೆಯಲ್ಲ ಕಬ್ಬನ್ ಗದ್ದೆ, ಅಲ್ಲಿ ಅದು ಯಾವ ಹುಡುಗಿ ಕಿರ್ತೈತೆ ಏನೋ ಗೊತ್ತಿಲ್ಲ, ಒಟ್ಟಾಗ ಜೋರು ಕಿರ್ತೈತಿ. ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. ನಡಿಯಲ್ಲ ನಡಿಯಲ್ಲ, ಫಸ್ಟ್ ಓಮ ನೋಡುವ, ನಡಿಲ್ಲ ನಡಿಲ್ಲ ಚಿನ್ನಾರಿ ಮತ್ತ ನಡಿ, ಇವತ್ತನ ಬಂದಿಯ ನಡಿ ಮಗನ, ನಡಿ ನಡಿ ನಡಿ, ಓಡೋಣ ನಡಿ.
ನಾನು ಇವತ್ತು ನಿನ್ನ ಸುಮ್ಮನೆ ಬಿಡಲ್ಲ ಬಾರೆ, ನಿನ್ನನ್ನು ಬಿಡಲ್ಲ ಬಾರೆ, ನಿನ್ಗೊಂದು ಗತಿ ಕಾಣಿಸ್ತೀನಿ ಬಾರೆ ಇವತ್ತು, ಬಾರೆ. ಇವತ್ತು ಲವ್ವರ್ಸ್ ಡೇ ನಿನ್ಗೆ ಐತಿ, ಬಾ ಬಾ. ಬಿಡಲ್ವೇ ನಿನ್ನನ್ನು ಇವತ್ತು, ಬಿಡಲ್ವೇ ನನ್ನ ಹುಡುಗಿ ನೀನು. ಹಾಂ, ನಿನ್ನ ನನ್ನ ಮದುವೆ ಆಗ್ಬೇಕು ಹಾಗೆ ಅಂದರೆ ಇಲ್ದಿರೋದೆಲ್ಲ ನಕ್ರ ಮಾಡ್ತೀಯೇನ? ಬಾ, ಇವಾಗ ಆಗಲ್ಲ ಅಂತೇಳು, ಆಗಲ್ಲ ಅಂತೇಳಿ ಹೇಳೆ.
ಅಯ್ಯೋ ಬಿಡೋ, ನಡ ಉಳುಕ್ಬಿಟ್ಟಿದೆ, ಎದಳಕ್ಕೂ ಹೋಯ್ತಿಲ್ಲ ಬಿಡೋ. ನಿಂದ ಅಮ್ಮಯ್ಯ ಅಂತೀನಿ, ಒಂದು ಹೆಣ್ಮಕ್ಳ ಜೀವನದಲ್ಲಿ ಹಿಂಗೆ ಆಟ ಆಡ್ಬೇಡ ಬಿಡೋ ಬಿಡೋ, ಹುಚ್ಚ ಬಿಡೋ.
ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚನೇ, ನಾನು ಹುಚ್ಚನೇ. ನಿನ್ನ ಪ್ರೀತಿಲಿ ಫುಲ್ ಹುಚ್ಚಿಡ್ದೈತೆ ಕಣೆ. ನನಗೆ ನೀನು ಬೇಕು. ಹ್ಞೂ, ನೀನು ಬೇಕು, ಆ ಚಿನ್ನಮ್ಮನ ಬೇಕು. ಇಬ್ರು ಮದುವೆ ಆಗ್ತೀನಿ, ಇಬ್ರು ಹೆಂಡ್ತೀರ್ ಜೋಕುಮಾರ್ ಆಗ ಆಗ್ತೀನಿ ನಾನು. ನನಗೆ ನೀನು ಬೇಕು.
ಯಾರಾದ್ರೂ ಕಾಪಾಡಿ ಕಾಪಾಡಿ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಹುಚ್ಚ ಮಲನಿಂದ ಕಾಪಾಡಿ.
ನಾನು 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 ಹುಚ್ಚುಮಲ್ಲನ, ನಾನು ಹುಚ್ಚುಮಲ್ಲನ. ಇರೇ, ನಿನ್ಗೈತಿ ಇರೇ. ನಂದು ನಿಂದು ಎಂದು ಒಂದೇ ಪೋಯಮು, ನಂದು ನಿಂದು ಎಂದು ಒಂದೇ ರಿದಮು, ರಿದಮ್ ರಿದಮ್ ಇದೆಂತ ಪೋಯಮ್. I love you ಕಣೆ, I love you ಕಣೆ, I love you so much ಕಣೆ.
ಏ ಏ, ನಿನ್ ಮುಟ್ಬೇಡ ಮುಟ್ಬೇಡ, ಎದಳ್ ಮೆಕ್ಕ ಎದಳ್ ಮೆಕ್ಕ, ಕೈ ಗಟ್ಟಿ ಹಿಡ್ಕೊಂಡು ಕೈ ನುಚ್ಚಾಕ್ಬಿಡ್ತೀನಿ. ಎದ್ದಳು ಎದ್ದಳು ಹುಚ್ಚ ಎದ್ದಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.